ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಒಂದೇ ದಿನ ಬಾಕಿ. ನಾಳೆ ಜಂಬೂ ಸವಾರಿಯ ಸಂಭ್ರಮ. ಮಧುವಣ ಗಿತ್ತಿಯಂತೆ ಮೈಸೂರು ಅರಮನೆ ಸಿದ್ಧವಾಗ್ತಾ ಇದೆ. ಅರಮನೆಯ ಬಳಿ ನಲವತ್ತು ಸಾವಿರಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜಂಬೂ ಸವಾರಿ ಸಾಗುವ ಮಾರ್ಗದುದ್ದಕ್ಕೂ ಕೂಡ ಆಸನದ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ವಿಐಪಿ, ವಿವಿಐಪಿ ಮತ್ತು ಜನಸಾಮಾನ್ಯರಿಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾವುದೇ ಗೊಂದಲ ಆಗದಂತೆ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದೆ. ಎ ಬ್ಲಾಕ್, ಬಿ ಬ್ಲಾಕ್ ಎಂಬಂತೆ ಪ್ರತ್ಯೇಕ ಬ್ಲಾಕ್ಗಳನ್ನು ಅಲ್ಲಿ ನಿರ್ಮಾಣ ಮಾಡಲಾಗಿದೆ. ಪಾಸ್ನಲ್ಲಿ ಮುದ್ರಣವಾದ ಸ್ಥಳದಲ್ಲಿ ಮಾತ್ರ ಪ್ರವೇಶಕ್ಕೆ ಅವಕಾಶ ಇರುತ್ತೆ. ಯಾವ ಗೇಟ್ ಮೂಲಕ ಪ್ರವೇಶ ಮಾಡಬೇಕು ಅಂತ ಹೇಳಿ ನೀಡುವಂತಹ ಪಾಸ್ನಲ್ಲೇ ಉಲ್ಲೇಖ ಮಾಡಲಾಗುತ್ತೆ. ಆ ಒಂದು ಜಾಗದಲ್ಲೇ ಬರುವಂತಹ ಗಣ್ಯಾತಿ ಗಣ್ಯರು, ಜನಸಾಮಾನ್ಯರು ಆಸೀನರಾಗಬೇಕಾಗುತ್ತೆ. ನಾಳೆ ಜಂಬೂ ಸವಾರಿ ಇದೆ, ಐತಿಹಾಸಿಕ ಜಂಬೂ ಸವಾರಿ. ಶುಭ ಮುಹೂರ್ತ ಒಂದರಿಂದ ಒಂದು ಹದಿನೆಂಟರವರೆಗೆ ಜಂಬೂ ಸವಾರಿಗೆ ಚಾಲನೆಯನ್ನ ಕೊಡಲಾಗುತ್ತೆ ಪುಷ್ಪಾರ್ಚನೆಯ ಮೂಲಕ. ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋಕೆ ಬರೀ ಮೈಸೂರು ಅಥವಾ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು ಮಾತ್ರವಲ್ಲ, ವಿದೇಶದಿಂದಲೂ ಕೂಡ ಪ್ರವಾಸಿಗರು ಬರ್ತಾರೆ. ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಮೈಸೂರು ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಪಾಸ್ ವ್ಯವಸ್ಥೆ ಇರುತ್ತೆ. ಪಾಸನ್ನ ಪಡೆದು ನಲವತ್ತು ಸಾವಿರ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆಯಲ್ಲ, ಅಲ್ಲಿ ಕೂರಬಹುದು. ಇದು ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಏರ್ ಶೋ ನಡೀತಾ ಇದೆ ಅಂತ ಹೇಳಿ. ಈ ಬಾರಿ Mysuru Dasara ದ ಸಂದರ್ಭದಲ್ಲಿ ಏರ್ ಶೋಗೆ ಅನುಮತಿ ಸಿಕ್ಕಿದ್ದರ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಖುಷಿ ವ್ಯಕ್ತಪಡಿಸಿದ್ರು. ರಾಜನಾಥ್ ಸಿಂಗ್ ಅವರಿಗೆ ಧನ್ಯವಾದವನ್ನ ಸಲ್ಲಿಸಿದ್ರು. ಈಗ ಆ ಏರ್ ಶೋವನ್ನ ಕೂಡ ಕಣ್ತುಂಬಿಕೊಳ್ತಾ ಇದ್ದಾರೆ. ವಿವಿಧ ಥೀಮ್ನಲ್ಲಿ ಏರ್ ಶೋ ಕೂಡ ನಡೀತಾ ಇದೆ. ಮೈಸೂರು ಮಧುವಣ ಗಿತ್ತಿಯಂತೆ ಕಂಗೊಳಿಸ್ತಾ ಇದೆ. ದಸರಾ ಸಂಭ್ರಮದಲ್ಲಿ ಮೈಸೂರನ್ನ ನೋಡೋದಕ್ಕೆ ಎರಡು ಕಣ್ಗಳು ಸಾಲುವುದಿಲ್ಲ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಯುವಕರಿಗೆ, ರೈತರಿಗೆ ಆಹಾರ ಮೇಳ, ಏರ್ ಶೋ, ಇನ್ನು ಜಂಬೂ ಸವಾರಿ ಆದ್ಮೇಲೆ ಕವಾಯತ್ತು, ಇದೆಲ್ಲವೂ ಕೂಡ ಮೈಸೂರನ್ನ ಮತ್ತಷ್ಟು ರಂಗಾಗಿಸುತ್ತೆ.
ಮೈಸೂರು.
ಇನ್ನು ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ಜಂಬೂ ಸವಾರಿಯ ಸಿದ್ಧತೆಯ ಬಗ್ಗೆ, ನೋಡೋಣ.
ವಿಶ್ವವಿಖ್ಯಾತ Mysuru Dasara ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಜಂಬೂ ಸವಾರಿಗೆ ಇನ್ನೇನು ಕೇವಲ ಒಂದೇ ಒಂದು ದಿನ ಬಾಕಿ ಇರುವಂಥದ್ದು. ನಾನೀಗ ಜಂಬೂ ಸವಾರಿ ನಡೆಯುವಂತಹ ಮೈಸೂರಿನ ಅರಮನೆ ಮುಂಭಾಗ ಇರುವಂಥದ್ದು ತಾವು ಕೂಡ ನೋಡ್ತಾ ಇದ್ದೀರಾ. ಈಗಾಗಲೇ ಕೂಡ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಸಕಲ ರೀತಿಯಾದಂತಹ ಸಿದ್ಧತೆಗಳನ್ನು ಮೈಸೂರಿನ ಅರಮನೆಯ ಆವರಣದಲ್ಲಿ ಮಾಡ್ತಾ ಇರುವಂಥದ್ದು. ಕಣ್ಣಾಡಿಸಿದ ಕಡೆಯಲ್ಲೂ ಕೂಡ ಸಾಕಷ್ಟು ಆಸನದ ವ್ಯವಸ್ಥೆ ಮಾಡಿದ್ದಾರೆ. ನಲವತ್ತು ಸಾವಿರಕ್ಕೂ ಅಧಿಕ ಆಸನಗಳನ್ನು ಈಗಾಗಲೇ ಕೂಡ ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ತಾವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಈಗಾಗಲೇ ಕೂಡ ಸಾಕಷ್ಟು ಏನು ಆಸನಗಳನ್ನು ಕೂಡ ವ್ಯವಸ್ಥೆನ ಮಾಡ್ತಿರುವಂಥದ್ದು. ಲಾರಿಯಲ್ಲಿ ಕೂಡ ಸಾಕಷ್ಟು ಆಸನಗಳನ್ನು ತಂದು ಹಾಕ್ತಾ ಇದ್ದಾರೆ. ಪ್ರಮುಖವಾಗಿ ಇದೇನು ಕಾಣ್ತಾ ಇದೆ, ಇದೇ ಒಂದು ಏನೋ ವೇದಿಕೆ ಇದೆ. ಒಂದು ವೇದಿಕೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಸಚಿವದಯರು ಹಾಗೂ ಮಂತ್ರಿಗಳು, ಶಾಸಕರು ಇರ್ತಾರೆ. ಇದೇ ಒಂದು ವೇದಿಕೆ ಮುಂಭಾಗ ಜಂಬೂ ಸವಾರಿ ಹೊತ್ತಂತ, ಅಂದ್ರೆ ತಾಯಿ ಚಾಮುಂಡೇಶ್ವರಿಯನ್ನ ಅಂಬಾರಿಯನ್ನ ಹೊತ್ತಂತಹ ಕ್ಯಾಪ್ಟನ್ ಅಭಿಮನ್ಯು ಇದೇ ಒಂದು ಮಾರ್ಗವಾಗಿ ಒಂದು ಸಾಗುವಂಥದ್ದು. ಜೊತೆಗೆ ಸಾಕಷ್ಟು ರಾಜ್ಯದ ನಾನಾ ಭಾಗಗಳಿಂದ ಕಲಾ ತಂಡಗಳು ಕೂಡ ಬರುತ್ತೆ. ಕಲಾ ತಂಡಗಳು ಆಗಿರ್ಬೋದು ಅಥವಾ ಟ್ಯಾಬ್ಲೋಗಳಾಗಿರ್ಬೋದು, ಎಲ್ಲವೂ ಕೂಡ ಇದೇ ಮಾರ್ಗದ ಮುಖಾಂತರವಾಗಿ ಸಾಗುತ್ತೆ. ಈ ಒಂದು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ, ವಿ ಐ ಪಿಗಳು, ವಿ ವಿ ಐ ಪಿಗಳು ಮತ್ತು ಜನಸಾಮಾನ್ಯರು, ಅಂದರೆ ಯಾರೆಲ್ಲ ಪಾಸನ್ನು ಹೊಂದಿದ್ದಾರೆ ಆ ಪಾಸನ್ನು ಹೊಂದಂಥವರಿಗೆ ಕೂಡ ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ಉದಾಹರಣೆಗೆ A block, B block, C block, F block, M block ಅಂತ ಹೇಳಿ ಈ ರೀತಿಯಾದಂತಹ ಒಂದು ಒಂದು ಬೋರ್ಡನ್ನು ಹಾಕಲಾಗುತ್ತೆ. ಯಾರ್ಯಾರಿಗೆ ಪಾಸನ್ನು ನೀಡಿರ್ತಾರೆ ಆ ಪಾಸ್ನಲ್ಲಿ ಏನೆಲ್ಲ ಅಂಶಗಳು ನಮೂದಾಗಿರುತ್ತೆ, ಅಂದರೆ ಯಾವ ಬ್ಲಾಕಲ್ಲಿ ಹೋಗಿ ಕೂರಬೇಕು ಅಂತ ನಮೂದಾಗಿರುತ್ತೆ, ಮತ್ತು ಅವರ ಸೀರಿಯಲ್ ನಂಬರ್ ಕೂಡ ಇರುತ್ತೆ. ಆ ಒಂದು ಸೀರಿಯಲ್ ನಂಬರ್ ಇರುವಂಥವ್ರು ಕೂಡ ಅವರಿಗೆ ಸೂಚನೆ ಕೊಟ್ಟಂತಹ ಜಾಗದಲ್ಲಿ ಬಂದು ಕೂರುವಂಥದ್ದು. ಇನ್ನೊಂದು ಬಹು ಮುಖ್ಯವಾದಂಥ ಅಂಶ ಅಂತ ಹೇಳಿದ್ರೆ, ರಾಜಕಾರಣಿಗಳು ಮತ್ತು ಅವರ ಮಂತ್ರಿಗಳು ಬರ್ತಾರೆ, ಸಚಿವರು ಬರ್ತಾರೆ, ಅವರ ಕುಟುಂಬಸ್ಥರು ಕೂಡ ಬರ್ತಾರೆ, ಮತ್ತು ರಾಜವಂಶಸ್ಥರು ಕೂಡ ಈ ಒಂದು ಜಂಬೂ ಸವಾರಿ ನೋಡೋಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಸೇರ್ತಾರೆ. ಅಂಥವರಿಗೆಲ್ಲ ಕೂಡ ಮೇಲ್ಭಾಗ ಏನು ಕಾಣ್ತಾ ಇದೆ ಅದು ವಿ ಐ ಪಿ ಅಲ್ಲ, ವಿ ವಿ ಐ ಪಿಗಳಿಗೆ ಆ ಒಂದು ಜಾಗವನ್ನು ಗುರುತು ಮಾಡಿದ್ದಾರೆ. ಆ ಒಂದು ಜಾಗದಲ್ಲೇ ನೇರವಾಗಿ ಜಂಬೂ ಸವಾರಿ ಏನು ಸಾಗುತ್ತೆ. ತಾಯಿ ಚಾಮುಂಡೇಶ್ವರಿ ಹೊತ್ತಂಥ ಅಭಿಮನ್ಯು ಆಗಿರ್ಬೋದು, ಪಟ್ಟದ ಆನೆಗಳಾಗಿರ್ಬೋದು, ಕಲಾ ತಂಡಗಳಾಗಿರ್ಬೋದು ಮತ್ತು ಟ್ಯಾಬ್ಲೋಗಳಾಗಿರ್ಬೋದು, ಆ ಎಲ್ಲವೂ ಸಾಗುವಂಥದ್ದನ್ನು ಅಲ್ಲಿ ಕುಳಿತುಕೊಂಡು ನೋಡೋಕ್ಕೆ ವ್ಯವಸ್ಥೆನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇನ್ನೇನು ಕೇವಲ ಇಪ್ಪತ್ತ ನಾಲ್ಕು ಗಂಟೆ ಮಾತ್ರ ಬಾಕಿ ಇರುವಂಥದ್ದು. ಇನ್ನೊಂದೇ ಒಂದು ದಿನ ನಾಡ ಹಬ್ಬ Mysuru Dasara ಜಂಬೂ ಸವಾರಿಗೆ ಚಾಲನೆ ಸಿಗುತ್ತೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ Suraj Prasad, T V nine, Mysuru.
ಸ ವಿಶ್ವವಿಖ್ಯಾತ Mysuru Dasara ಈಗಾಗಲೇ ಒಂಬತ್ತು ದಿನಗಳಿಂದ ಯಾವ ರೀತಿ ಸಡಗರ ಸಂಭ್ರಮದಿಂದ ನಡೀತು ಅನ್ನೋದನ್ನ ನೋಡಿದ್ವಿ. ನಾಳೆ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ, ಕಾತರರಾಗಿದ್ದಾರೆ. ಇದೀಗ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ನಾಳೆ ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರ ಶುಭ ಮುಹೂರ್ತದಲ್ಲಿ ಜಂಬೂ ಸವಾರಿಗೆ ಪುಷ್ಪಾರ್ಚನೆಯ ಮೂಲಕ ಚಾಲನೆಯನ್ನ ಕೊಡಲಾಗುತ್ತೆ. ಚಿನ್ನದ ಅಂಬಾರಿಯನ್ನ ಹೊರಲು ಕ್ಯಾಪ್ಟನ್ ಅಭಿಮನ್ಯು ಸಜ್ಜಾಗಿದ್ದಾನೆ. ಸದ್ಯಕ್ಕೆ ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವಂತಹ ಗಜಪಡೆ ರಿಲ್ಯಾಕ್ಸ್ ಮೂಡ್ನಲ್ಲಿದೆ, ರೆಸ್ಟ್ ಮಾಡ್ತಾ ಇವೆ. ಇದುವರೆಗೂ ಕೂಡ ತಾಲೀಮೆಲ್ಲ ಆಯಿತು, ಗಮನಿಸಿದ್ವಿ ಡೇ ಒನ್ನಿಂದ, ಅಂದ್ರೆ ಈ ನವರಾತ್ರಿ ಆರಂಭವಾದಾಗಿನಿಂದ ಒಂದು ಲೆಕ್ಕ. ಆದ್ರೆ ಗಜಪಡೆಯನ್ನ ಮುಂಚಿತವಾಗಿಯೇ ನಾಡಿಗೆ ಕರೆತರಲಾಗುತ್ತೆ. ಒಂದಷ್ಟು ತಾಲೀಮು, ತರಬೇತಿ ಎಲ್ಲವೂ ಕೂಡ ನಡೆಯುತ್ತೆ. ಆದ್ರೆ ಇವತ್ತಿಗೆ ಸದ್ಯದ ಮಟ್ಟಿಗೆ ಗಜಪಡೆಗೆ ರೆಸ್ಟ್ ಅನ್ನ ಕೊಡಲಾಗುತ್ತೆ. ನಾಳೆ ಅಂಬಾರಿಯನ್ನ ಹೊರಬೇಕು, ಒಂದಷ್ಟು ಕಿಲೋಮೀಟರ್ ದೂರ ಸಾಗಬೇಕಿದೆ ಗಜಪಡೆ.
Okay, Mysuru, now it's time to shift your gaze towards your left. ಎಲ್ಲರೂ ನಿಮ್ಮ ಎಡಗಡೆ ನೋಡಿರಿ. Coming in from your left, you are about to see a crowd favorite maneuver in which three aircraft will be flying straight and level, but two aircraft will be flying around them in circles, drawing the shape of the D N A. Coming in from your left, ಈಗ ಬರ್ತಿದೆ D N A maneuver.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.